ಈ ಸಮಾಜದಲ್ಲಿ ಕಾಣಿಕೆ ಕೊಟ್ಟು ದೇವ್ರನ್ನ ಒಲಿಸ್ಕೊಳ್ಳೋದಿದ್ರೆ, ಕಾಣಿಕೆ ಕೊಟ್ಟು ಸ್ವಾಮಿಗಳನ್ನು ಒಲಿಸ್ಕೊಳ್ಳೋದಿದ್ರೆ, ದೇವಿ ಆರಾಧನೆಯನ್ನು ಮಾಡಿದಂಥ ರಾಮಕೃಷ್ಣ ಪರಮಹಂಸರಿಗೆ ಗಂಟ್ಲಲ್ಲಿ ಯಾಕೆ ಕ್ಯಾನ್ಸರ್ ಬಂತು? ರಮಣ ಶ್ರೀಗಳಿಗೆ ಮೂತ್ರಪಿಂಡ ರೋಗ ಯಾಕೆ ಬಂತು? ನಾಳೆ ನಾನು ಇಷ್ಟು ಮಾತನಾಡ್ತೇನೆ, ನನಗೂ ಏನಾದ್ರು ರೋಗ ಬರ್ಬೋದು. ಬರುವುದೇ ಇದು ಪ್ರಕೃತಿಯೊಳಗಡೆ, ಇದು ಬರೋದೇ ಇದು, ಇದು ಪ್ರಕೃತಿಯ ದೇಹ, ಇದು ಪ್ರಕೃತಿಯೊಳಗಡೆ ಇದೆ. ಇದು ಭೂಮಿಯ ತತ್ವ, ನೀರಿನ ತತ್ವ, ಅಗ್ನಿ ತತ್ವ, ವಾಯು ತತ್ವ. ಈ ಪ್ರಕೃತಿಯಿಂದ ಬಂದಿದೆ ಅಂದ್ರೆ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಏರುಪೇರುಗಳ ಆಹಾರ ವ್ಯತ್ಯಾಸವಾದಾಗ, ರಕ್ತದಲ್ಲಿ ಏನಾದರೂ ತೊಂದರೆ ಆದಾಗ ಬರೋದು ಇದಕ್ಕೆ ರೋಗ. ಇದನ್ನು ಯಾವ ಪೂಜೆಮಾಡಿದರೇನು, ಆವ ವಿದ್ಯೆ ಕಲಿತಡೇನು, ಸಾವ ವಿದ್ಯೆ ಬೆನ್ನ ಬಿಡದನಕ್ಕ. ಯಾಕೆ ಎದುರ್ತೀರಿ? ಯಾಕೆ ಎದುರ್ತೀರಿ ನೀವೆಲ್ಲರೂ? ಯಾವ ಕಾರಣಕ್ಕಾಗಿ ಎದುರ್ತೀರಿ ಸ್ವಾಮಿ? ಹೆದರಬೇಡ್ರಿ ನೀವು. ಹೆದರದಿರು ಮನವೇ, ಬೆದರದಿರು ಮನವೇ, ನಿಜವನರಿತು ನಿಶ್ಚಿಂತನಾಗಿರು ಮನವೇ. ಹೆದರದಿರು ಮನವೇ, ಬೆದರದಿರು ಮನವೇ, ನಿಜವನರಿತು ನಿಶ್ಚಿಂತನಾಗಿರು ಮನವೇ. ಎಲ್ಲ ಎಲ್ಲವನರಿತು ಫಲವೇನಯ್ಯ ತನ್ನ ತಾನರಿಯದನಕ್ಕ. ತನ್ನಲ್ಲಿ ಅರಿವು ಸ್ವಯವಾದ ಬಳಿಕ ಅನ್ಯರ ನರಸಲುಂಟೆ. ಮಕ್ಕಳಾಗಲಿಲ್ಲ ಅಂತ ಬೇಸರ ಮಾಡ್ಕೋಬೇಡ್ರಿ, ಮದುವೆ ಆಗಲಿಲ್ಲ ಅಂತ ಬೇಸರ ಮಾಡ್ಕೋಬೇಡ್ರಿ, ಮಕ್ಕಳಾಗ್ಲಿಲ್ಲ ಅಂತ ಬೇಸರ ಮಾಡ್ಕೋಬೇಡ್ರಿ, ಮದುವೆ ಆಗ್ಲಿಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡ್ರಿ, ಕಾಯಕ ಸಿಗಲಿಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡ್ರಿ. ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ಸೇವೆ ಮಾಡುವ ಕೈಗಳೇ ಶ್ರೇಷ್ಠ ನಿಂತಿರ್ತಕ್ಕಂಥ ಮದರ್ ತೆರೇಸ ನಮ್ಮ ಕಣ್ಣಿಗೆ ಕಾಣಬೇಕಾಗಿರ್ತಕ್ಕಂಥದ್ದು. ಎಲ್ಲಿದ್ದೀರಿ ನೀವು? ಯಾವ ಜಾಗದಲ್ಲಿ ಬದುಕ್ರಿ? ಚೆನ್ನಾಗಿ ಬದುಕ್ರಿ ತಾಯಿಂದರೇ, ಬದುಕ್ರಿ ನೀವು. BASAVANNA ನಿಮಗಾಗಿ ಬಂದವನು, BASAVANNA ನಿಮಗಾಗಿ ಧೈರ್ಯ ತುಂಬಿದವನು. ಹೇಳ್ತಾರ ಒಂದೊಂದು ಧರ್ಮ ಒಂದೊಂದು ಹೇಳ್ತದ. ಏನು ಹಿಂಸೆ ಹಿಂಸೆ ಹಿಂಸೆಯ ತಾಂಡದಲ್ಲಿ ನಲಗಿರ್ತಕ್ಕಂಥ ದಿನಮಾನ ಕಾಲದಲ್ಲಿ BASAVANNA ಹೀಗೆ ಎದ್ದು ಬರ್ತಾನೆ. ಅದಕ್ಕಾಗಿ ಸಿದ್ದಯ್ಯ ಪುರಾಣಿಕರು ಬರೆದಿಟ್ಟು ಹೋದ್ರು. ಸಿದ್ದಯ್ಯ ಪುರಾಣಿಕರು ಇದೇ ಮಾತನ್ನು ಬರೆದಿಟ್ಟು ಹೋದ್ರು. ಸ್ವತಂತ್ರ ಧೀರ ಸಿದ್ದೇಶ್ವರ, ನೀ ನನ್ನ ಮತ್ತೆ ಹುಟ್ಟಿಸುವುದಾದರೆ ಕನ್ನಡಿಗನಾಗಿ ಹುಟ್ಟಿಸು, ಇದಾಗದಿದ್ದರೆ ಬಸವ ಭಕ್ತನಾಗಿ ಹುಟ್ಟಿಸು, ಇದಾಗದಿದ್ದರೆ ಮುತ್ತು ರತ್ನಗಳ ನೀಡುವ ಪೆಟ್ಟಿಗೆಯನ್ನಾಗಿಸದೆ ಹಡಪದ ಅಪ್ಪಣ್ಣನ ಹಸುವೆಯಾಗಿ ಮುಟ್ಟಿಸು, ಕೊನೆ ಮುಟ್ಟಿಸು. ಎದ್ದೇಳಬೇಕು ಜೀವ, ಹೆದರಬೇಡ್ರಿ ನೀವ್ಯಾರು. ಎಷ್ಟು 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 ಪಾಪಕರ್ಮ ಮಾಡಿದ್ರು ಏನು ದಿನನಿತ್ಯ ಮಾಡ್ತಾನೆ ಇರ್ತೀವಿ. ಬಸವಣ್ಣನವರು ಎಂತಹ ಜೀವದಯ ಪರವಾದ ಧರ್ಮ ತಂದ್ರು ಅಂದ್ರೆ, ಸಿಂಗಿರಾಜನ ಪುರಾಣದ ಕರ್ಣಲ್ಲಿ ಬರ್ತದ. ಸಿಂಗಿರಾಜನ ಬಸವ ಪುರಾಣದಲ್ಲಿ ಒಂದು ಘಟನೆ ಬರ್ತದ. ಒಂದು ದಿವಸ ಬಸವಣ್ಣನವರು ಕೂಡಲ ಸಂಗಮದ ಕೃಷ್ಣಾ ನದಿಯ ದಡದ ಮೇಲೆ ಕುಳಿತುಕೊಂಡಿದ್ರು. ಕುಳಿತುಕೊಂಡಿರುವಂತ ಸಂದರ್ಭದಲ್ಲಿ ಸಂಕ್ರಮಣಕ್ಕೆಲ್ಲರೂ ಜಳಕ ಮಾಡಕ್ಕೆ ಬರಕತ್ತಿದ್ರು. ಜಳಕ ಮಾಡಕ್ಕೆ ಬರುವಂತ ಸಂದರ್ಭದಲ್ಲಿ ಉದ್ಯೋಗ ಇಲ್ಲದ ಬೆಕ್ಕು ಬಂದು ಚಕಡಿಗೆ ಸಿಕ್ಕ ಸತ್ತೋಗಿ ಬಿಡ್ತು. ಸತ್ತೋಗಿದ ಕೂಡಲೇ ಪುರೋಹಿತರೆಲ್ಲರೂ ನೋಡಿದ್ರು, ಓಡಿ ಬಂದ್ರು. ರೈತರು ರೈತರು ಪಾಪ ದುಡಿದು ತಿನ್ನುವವರು, ದೇವರು ಧರ್ಮ ಅನ್ನತಕ್ಕಂಥದ್ದು ಗೊತ್ತಿಲ್ಲ, ಪ್ರೀತಿಯಿಂದ ಮಣ್ಣಿನ ದೇವರವರು ಯಾರು ರೈತರು, ಅವರಿಗೆ ದೇವರ ಧರ್ಮ ಗೊತ್ತಿಲ್ಲ. ಬೆಕ್ಕು ಕಾಲಿಗೆ ಸಿಕ್ಕಿದ ಕೂಡಲೇ ಪೂಜಾರಿಗಳು ಬಂದು ಹೇಳಿದ್ರು, ಓ ಹೋ ಹೋ ಬೆಕ್ಕು ಮಹಾಪಾಪ ಬ್ರಹ್ಮ ಹತ್ಯೆ ಅಂದ್ರು. ಕಳ್ಳರು ಕಳ್ಳರು ಮನೆ ಉದ್ಘಾಟನೆಗೆ ಆಕಳು ತಂದು ಸಗಣಿ ಹಾಕಿಸ್ತಾರ, ಪುಣ್ಯ ಬರ್ತದಂತ. ನಮ್ಮ ರೈತರೆಲ್ಲ ಮನೆ ಒಳಗಡೆ ಆಕಳು ಇಟ್ಕೊಂಡಿದ್ರು, ಪಾಪ ಎಲ್ಲ ಸಾಲ್ಗಾರರಾಗಿ ಬಿಟ್ರು, ಎಲ್ಲೋಯ್ತು ಪುಣ್ಯ. ಹಾ ಹೇಳಪ್ಪ, ಬರೀ ಪೂಜೆ ಮಾಡೋದಕ್ಕೆ ಕಲಿಸಿದ್ರಿ. ಆಕಳು ತಂದು ಇಟ್ಬಿಟ್ರೆ ಪುಣ್ಯ ಬರ್ತದಂತ. ಇವತ್ತು ನೋಡ್ಬೇಕು, ಆಕಳು ತಂದು ಮನೆಯೊಳಗೆ ಸೇರಿಸ್ತಾರ, ಅದು ಹೆಂಡಿ ಹಾಕಿ ಸಗಣಿ ಹಾಕಿಬಿಟ್ರೆ ಪುಣ್ಯ ಅಂತ. ಹತ್ತತ್ತು ಅಕ್ಷರ ಮನೆಗೆ ಇರ್ತದೆ. ನಾ ಕೇಳ್ದೆ, ಅಲ್ಲಿಗೆ ಹೆಂಗೆ ಒಯ್ತೀರಿ ಆಕಳನ್ನ ಅಂದ್ರೆ, ಇಲ್ರಿ ನಾವು ಸ್ವಲ್ಪ ಅಲ್ಲಿಗೆ ಹೆಂಗೆ ಒಯ್ಯಕ್ಕಾಗ್ತದ ಆಕಳನ್ನ, ಅದಕ್ಕಾಗಿ ಅವ್ರಿಗೆಲ್ಲ ಹೇಳ್ಬಿಟ್ಟಿದ್ವಿ ಬೆಳ್ಳಿ ಆಕಳು ಮಾಡಿಕೊಟ್ಟು ಬಿಡ್ರಿ ನಮಗಂತ. ಇಂಥವ್ರು ಇಂಥವ್ರು ಹುಟ್ಟ್ಯಾರ, ಕೊಡಬೇಡ್ರಿ. ಎಂದೆಂದು ಈ ವಿಚಾರಗಳನ್ನು ಬಹಳ ಚೆನ್ನಾಗಿ ಗಮನದಲ್ಲಿ ಇಟ್ಕೊಳ್ರಿ. ನೀವು ನೀವು ದುಡಿದಿರುವ ಹಣವನ್ನು ನೀವು ಕೊಡಬೇಕಾದ್ರೆ ಬಹಳ ಎಚ್ಚರದಿಂದ ಕೊಡ್ರಿ. ಕಾಣಿಕೆ ವಿಷಯದಲ್ಲಿ ಬಹಳ ಗಟ್ಟಿತನದಿಂದ ಬನ್ನಿ. ನೀವು ಒಂದು ನಮಸ್ಕಾರ ಮಾಡಬೇಕಾದ್ರೆ ವಿಚಾರ ಮಾಡ್ರಿ. ಪೂಜೆ ಪುನಸ್ಕಾರಗಳಿಗೆ ಅತಿಯಾಗಿ ಖರ್ಚು ಮಾಡಬೇಡ್ರಿ. ನೀವು ದುಡಿದ ಹಣವನ್ನು ನಿಮ್ಮ ಮಕ್ಕಳು, ನಿಮ್ಮ ಮನೆ, ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಬದುಕಿಗೆ ಬದುಕಲಿಕ್ಕೆ ವ್ಯಯಿಸಲಿಕ್ಕೆ ನೀವು ಪ್ರಯತ್ನ ಪಡಬೇಕಾಗಿದೆ ಅನ್ನತಕ್ಕಂಥದ್ದನ್ನು ಕಂಡುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಏನು ಪೂಜೆ ಮಾಡಿಸ್ತಾರ, ಏನು ಪೂಜೆ, ಏನು ಹೋಮ, ಏನು ಹವನ, ಏನು ಪೂಜೆ. ಬಸವಣ್ಣನವರು ಹೀಗೆ ಕುಳಿತುಕೊಂಡಿದ್ರು, ಬೆಕ್ಕ ಅಡ್ಡ ಬಂತಲ್ಲ, ಪೂಜಾರಿಗಳು ಬೆಕ್ಕು ಬ್ರಹ್ಮಹತ್ಯೆ ಅಂದ್ರು. ಏನು ಮಾಡಬೇಕು ಅಂತ ಕೇಳಿದ್ರು. ಏನಿಲ್ಲ, ಆ ಬೆಕ್ಕು ಎಷ್ಟು ಉದ್ದ ಆದ, ಎಷ್ಟು ದಪ್ಪ ಆದ, ಅಷ್ಟು ಬಂಗಾರದ ಬೆಕ್ಕು ಮಾಡಿ ನನಗೆ ಕೊಟ್ಟು ಬಿಡು, ನಿನ್ನ ಪಾಪ ಪರಿಹಾರ ಅಂದ ಕಳ್ಳಾವ. ಹ್ಮ್ ನಿಜಗುಣ ಸ್ವಾಮಿ ಅಂದ್ರೆ ಅವ್ರಿಗೆಲ್ಲರಿಗೂ ಸ್ವಲ್ಪ ಉರಿ ಉರಿತದ. ನೀವು ಡೇಂಜರು, ಅವ್ರಿಗೂ ಚಪ್ಪಾಳೆ ತಡ್ತೀರಿ, ನಮಗೂ ಚಪ್ಪಾಳೆ ತಡ್ತೀರಿ, ನಿಮ್ಮನ್ನು ನಂಬೋದು ಕಷ್ಟ ನಮಗೆ. ನಿಮ್ಮ ತಲೆ ನೆಟ್ಟಗಾಗಬೇಕು ಮೊದಲು. ನಿಮ್ಮ ತಲೆಗಳು ನೆಟ್ಟಗಾದ್ರೆ ಜಗತ್ತು ನೆಟ್ಟಗಾಗ್ತದ. ಈ ಪುರೋಹಿತರು, ಪಂಡಿತರು, ಪಾಮರರು, ಮೋಸ ಮಾಡುವ ತಂತ್ರಗಾರರು, ಯಂತ್ರಗಾರರು, ಇವರಿಂದ ದೂರ ಸರಿದು ನೀವು ನಿಲ್ಲಬೇಕು. ಕಾಶ್ಮೀರದಿಂದ ಕನ್ಯಾಕುಮಾರಿ ಅವ್ರಿಗೆ ಲಕ್ಷ್ಮೀ ಪೂಜೆ ಮಾಡಿದ್ರೆ ಈ ದೇಶ ದರಿದ್ರತನ ಹೋಗಲಿಲ್ಲ. ಜಪಾನ್ ಅವ್ರಿಗೆ, ಅಮೇರಿಕದವ್ರಿಗೆ ಲಕ್ಷ್ಮಿ ಅಂದರೆ ಯಾರು ಗೊತ್ತಿಲ್ಲ, ಸಾಲ ಕೊಡ್ತಾರ, ಪೂಜೆ ಮಾಡಿ ಕೆಟ್ಟ ದುಡ್ದಿದ್ರೆ ಈ ದೇಶ ಉದ್ಧಾರ ಆಗ್ತಿತ್ತು ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ನಮಗೆ ಯಾರಿಗೂ ಬರಲಿಲ್ಲ ಈ ದೇಶದೊಳಗಡೆ. ಚಿಂತನೆ ಮಾಡೋಣ, ಚಿಂತನೆ ಮಾಡೋಣ ಈ ವೇದಿಕೆ ಒಳಗಡೆ ಮುಕ್ತವಾಗಿ ನಾವು ನೀವೆಲ್ಲರೂ ಚಿಂತನೆ ಮಾಡಬೇಕಿವತ್ತು. ತಲೆ ಇರೋದು ಹ್ಮ್ ಪೋಸ್ಟ್ ಆಫೀಸ್ ಡಬ್ಬಿ ಅಲ್ಲ ಅದು.
ಪೋಸ್ಟ್ ಆಫೀಸ್ ಡಬ್ಬಿ ಅಲ್ಲ ತಲೆ ಅದು. ಸ್ವತಂತ್ರ ವಿಚಾರವಾದ ಮಾಡಬೇಕು, ಸ್ವತಂತ್ರ ವಿಚಾರ ಮಾಡಬೇಕು, ಚಿಂತನೆಯನ್ನು ಬಹಳ ಚೆನ್ನಾಗಿ ತಗೊಳ್ಬೇಕು. ಬೆಕ್ಕು ಯಾವಾಗ ತಂದ್ರು ಏ ಬೆಕ್ಕಾಗೋದಿಲ್ಲ, ಸಾಧ್ಯ ಇಲ್ಲ. ಬೆಳ್ಳಿದ ಮಾಡಿಕೊಡು, ಅದು ಸಾಧ್ಯ ಇಲ್ಲ. ಪಂಚಲೋಹದ ಮಾಡಿಕೊಡು, ಅದು ಸಾಧ್ಯವಿಲ್ಲ. ಯಾವಾಗ ಬಸವಣ್ಣನವ್ರ ಮೇಲಿದ್ರು ಕೆಳಗೆ ಬಂದ್ರು, ಏನದು ಅಂತ ಕೇಳಿದ್ರು, ಬೆಕ್ಕು ಸಾಯ ಹೊಡೆದಾನ. ನಿಮ್ಮ ಭಾಷೆ ಸ್ವಲ್ಪ ಮಾತಾಡ್ತೀನಿ, ಸಾಯ ಹೊಡೆದಾನ, ಅದಕ್ಕಾಗಿ ಬಂಗಾರದ ಬೆ ಏ ಬಸವಣ್ಣರ ಅವತ್ಯ ವಚನ ಬರೀತಾರೆ. ಎಲ್ಲವೋ ಹೆಲವೋ ಬ್ರಹ್ಮಹತ್ಯವ ಮಾಡಿದವನೇ, ಎಲ್ಲವೋ ಎಲ್ಲವೋ ಪಾಪ ಕರ್ಮವ ಮಾಡಿದವನೇ, ಓರ್ವನಿಗೆ ಶರಣೆನ್ನು, ನಮ್ಮ ಕೂಡಲ ಸಂಗಮ ದೇವನಿಗೆ ಶರಣೆನ್ನು, ಸರ್ವ ಪಾಪಗಳಿಗೆ ಹೊನ್ನ ಪರ್ವತಂಗಳಾದರೂ ಸಾಲದು. ವಾಹ್, ಎಷ್ಟು ಪಾಪ! ಬೆಳಗಾಯ್ತಂದ್ರೆ ಕಾಲಿಗೆ ಇರುವೆ ಸಾಯ್ತಾ ಇರ್ತದ, ಇರುವೆ ಮಾಡ್ಕೊಡೋಣ. ಮನುಷ್ಯ ಪಾಪದ ಪ್ರಜ್ಞೆಯಲ್ಲಿ ಇರಲಿ, ಅವನು ತಿಳಿದು ಮಾಡುವವನು, ತಿಳಿಲಾರದೆ ಮಾಡುವವನು ಕ್ಷಮಾ ಕೊಡಬೇಕು ಅವನಿಗೆ, ಅವನಿಗೆ ಅರಿವಿನ ಪ್ರಜ್ಞೆ ಕೊಡಬೇಕು, ಅವನಿಗೆ ಬದುಕಲಿಕ್ಕೆ ಅವಕಾಶ ಕೊಡಬೇಕು. ಹೌದು, ಕುಡಿದು ಬಂದಾನ, ಕುಡಿದು ಬಂದಾನ ಅಂದ್ರೆ ಅವನು ಯಾಕೆ ಕೆಟ್ಟವನಾಗ್ತಾನ? ಮನೆ ಒಳಗಡೆ ಏನೋ ತೊಂದರೆ ಇರ್ಬೋದು, ಹೆಂಡತಿಯ ಪ್ರೀತಿಯ ಕೊರತೆ ಆಗಿರ್ಬೋದು, ಹಣದ ಕೊರತೆ ಆಗಿರ್ಬೋದು. ಬಸವಣ್ಣನ ಮನೆಗೆ ಕಳ್ಳ ಬಂದವನಿಗೆ ಕಳ್ಳ ಅಂತ ಗೊತ್ತಿರ್ಲಿಲ್ಲ ಏನೋ, ಬಸವಣ್ಣನಿಗೆ ಕಳ್ಳ ಅಂತ ಗೊತ್ತಿತ್ತು. ಅಯ್ಯನ ಕೈ ನೋವದೆನಲು ಆಭರಣವ ಕೊಟ್ಟಳು, ಅನುಭಾವದ ಅಲಂಕಾರ ಆಚರಣೆಯ ತೊಟ್ಟಳು. ನೆರಳಾದಳು ಬಸವಣ್ಣನ, ಹರಳಾದಳು ಬೆರಳಿಗೆ, ಹರಳಾದಳು ಪರಿಮಳದಲ್ಲಿ ಪೂಜಿಸುತ್ತ ಲಿಂಗದಲ್ಲಿ. ವಾಹ್, ಏನು ಬದಲಾವಣೆ ಧರ್ಮ ತಂದರಿ, ಎಷ್ಟು ಧೈರ್ಯ ತುಂಬಿದರು. ನಮಗೆ ದೇವರುಗಳ ಗಲಾಟೆ ಒಳಗಡೆ ಸತ್ತಿದ್ದೇವೆ ನಾವು, ನಲಗಿದೇವೆ ನಾವು. ಹೊರಗೆ ಬನ್ನಿ, ಬೆಂಕಿನೂ ದೇವರೇ, ನೀರೂ ದೇವರೇ, ಮರನೂ ದೇವರೇ. ಪಾಪ ಮಾಡಿದವರು ಕಾಶಿಗೆ ಹೋಗಿಬಿಟ್ರೆ ಪಾಪ ಪರಿಹಾರ. ಕಾಶಿಯಲ್ಲಿ ಪಾಪ ಮಾಡಿದವರು ತ್ರಿಪುರಾಂತಗೆ ಕೆರೆಗೆ ಬಂದು ಜಳಕ ಮಾಡಿದ್ರ ಅವ್ರ ಪಾಪ ಪರಿಹಾರ. ಏನು ಸಾಧ್ಯ ಇದೇನು? ಮೀಪರೆ ಪೋಪರೆ ಅದೇನು ಕೆಸರೆ. ಈ ಬಲ್ಬ್ ಎಷ್ಟು ಸುಟ್ಟದ ಅಂತ ಬಲ್ಬ್ ನೋಡಬಾರ್ದು, ಮೀಟರ್ ನೋಡ್ಬೇಕು. ಹಾಗೆ ನಾನು ಏನು ಮಾಡಿದ್ದೀನಿ ಅಂತ ಮಂದಿನ ಕೇಳಕ್ಕೆ ಹೋಗಬಾರ್ದು. ನೀನು ಅಂತಃಕರಣವನ್ನು ಕೇಳು, ನಾನು ಒಳ್ಳೆಯವನು ಕೆಟ್ಟವನು ಅಂತ. ಮನ ಒರೆಯದ ಕಳ್ಳತನವಿಲ್ಲ, ಬಿಡು ಬಾಹ್ಯದೊಳು ಡಂಬವ.